ಮಟ್ಟಕ್ಕೆ ನಾವು ಪಾತ್ರನ ಒಂದು ಡಿಸೈನ್ ಮಾಡಿದೀವಿ ಅಂತ ನನಗೆ ಅನ್ಸುತ್ತೆ. ಸೊ ಅವ್ನು ಎಕ್ಕ ಎಕ್ಕ ಬಿದ್ರೇನೆ ಅಲ್ವಾ, ಅಂದ್ರೆ he is winner, he wins us. ಈ ಅವನ ರೇಸ್ನ ರೇಸ್ನ ಓಡ್ತಾ ಇರ್ಬೇಕಾದ್ರೆ ಮುಂದೆ ಅವ್ರು ಗೆಲ್ಸಿದ್ರೆ ನಾವು ಗೆದ್ದಂಗೆ. ಇವಾಗ ಆ ಎಕ್ಕ ಇಲ್ಲಿ ಕಾಣಿಸ್ತಾರೆ. ಸೊ ಇವಾಗ ನಾನಂದ್ರೆ ನನ್ನ ಲೈಫಲ್ಲಿ ನಾನು ಹೀರೋ, ನಿಮ್ಮ ಲೈಫಲ್ಲಿ ನೀವು ಹೀರೋ, ಎಕ್ಕಗಳು ನಾವುಗಳು. ಅದೇ ತರ ಇದ್ರಲ್ಲಿ ಅವನ ಎಕ್ಕ.
ಡೈರೆಕ್ಟ್ರೆ, ಇಲ್ಲಿ ಒಂದ್ ಕಡೆ ಸಾಂಗಲ್ಲಿ ಎಕ್ಕ ಬಳಸಿದ್ದೀರಾ, ಇಲ್ಲಿ ಪುನೀತ್ ರಾಜಕುಮಾರ್ ಎಕ್ಕದಲ್ಲಿ ಇದೇ ಸೇಮ್ ವಿಸಲ್ ಇಟ್ಕೊಂಡು ಕಿವಿ ಅದೇ ಗೆಟಪ್ ಕಾಣಿಸ್ತಾ ಇದೆ. ಏನಾದ್ರು ಸ್ವಲ್ಪ ಆ ನೆನಪನ್ನ ಏನಾದ್ರು ಮರ್ಕಳ್ಸಕ್ಕೆ ಏನಾದ್ರು
ಇಲ್ಲ ಸರ್,
ಏನಿಲ್ಲ?
ಇಲ್ಲ ಸರ್, ಅಂದ್ರೆ ಏನು ರಿಸೆಂಬ್ಲೆನ್ಸ್ ಇಲ್ಲ ಅದಕ್ಕೂ ಇದಕ್ಕೂ ನಾವೇನು ರಿಸೆಂಬ್ಲೆನ್ಸ್ ತಗೊಂಡಿಲ್ಲ. ಇನ್ಫ್ಯಾಕ್ಟ್ ಅಪ್ಪು ಸರ್ನು ಇಲ್ಲಿ ಯಾವ ಒಂದು ಫ್ರೇಮ್ ಅಲ್ಲೂ ನೆನಪಿಸುವಂತ ಯಾವ ಇದನ್ನು ಮಾಡಿಲ್ಲ.
ಲಾಸ್ಟ್ ಮ್ಯೂಸಿಕ್ ಅದೇ ತಗೊಂಡೋಗಿದೆ ಸಾಂಗ್ ಅಲ್ಲಿ.
ಸಾಂಗಲ್ಲೂ ಎಕ್ಕ ಅಂದ್ರೆ ಬರುತ್ತೆ,
ಲಾಸ್ಟ್ ಎಂಡಿಂಗ್ ಸಾಂಗ್ ಅಲ್ಲಿ.
ಅಂದರ್ಬಾರ್ ಅಂದರ್ಬಾರ್ ಅಂತ.
ಹಾ, ಅಂದರ್ ಬಾಹರದ್ ನಾವು ಇದನ್ ಮಾಡ್ತಿದೀವಿ ಅಂದ್ರೆ ಅದು okay, but if you are referring to Puneeth sir ನಾವೇನೋ ಮಾಡ್ತಾ ಇದೀವಿ ಅಂತಂದ್ರೆ ಅದು ನಾವು ಸೂರಿ ಸರ್ ಅಂತ ಯಾಕೆ ಹೇಳ್ತಾ ಇಲ್ಲ, ಅಥವಾ ಹರಿಕೃಷ್ಣ ಅವ್ರ ಅಂತ ಯಾಕೆ ಹೇಳ್ತಾ ಇಲ್ಲ?
ನಾವು ಯುವ ಇರೋದ್ರಿಂದ ಪುನೀತ್ ಕೇಳ್ತೀವಿ.
ನೆಕ್ಸ್ಟ್ ಸೂರಿ ಸರ್
ವಿಸಲ್ ಇಟ್ಕೊಂಡು ಲಾಸ್ಟ್ ಫೈಟಿಂಗ್ ಎಲ್ಲ ಒಂದು ಸೀನ್ ಬರುತ್ತೆ ಅದೇ ಥರನೇ, ಅದಕ್ಕೆ ಅದೇ ಥರ ಸಿಮಿಲರ್.
ಇಲ್ಲ, ಅದು ನೀವು ಕಥೆಯಲ್ಲಿ actually it is a very important, ಆ ವಿಷಯನೇ ಇಂಪಾರ್ಟೆಂಟ್ ಇದೆ. ಅವರ ಗೆಟಪ್ ಅಲ್ಲಿ ಏನಕ್ಕೆ ಬರ್ತಾರೆ ಅನ್ನೋದನ್ನೇ ಇಂಪಾರ್ಟೆಂಟ್ ಇದೆ.
ರೋಹಿತ್ ಇದ್ರೂ ಎಷ್ಟು No references.
ಇಲ್ಲ, ಇರಲ್ಲ.